ಇದು Zee Kannada News ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಇದು ಖುದ್ದು ಸಿಎಂ ಸಿದ್ದರಾಮಯ್ಯನವರು ಕೂಡ ನೋಡಬೇಕಾದ ಸ್ಟೋರಿ. ಬಜೆಟ್ ಮಂಡನೆಯಾದ್ರೂ ಕೂಡ ಆದೇಶ ಹೊರಡಿಸಿಲ್ಲ. ಪಂಚ ಗ್ಯಾರಂಟಿಗಳಿಂದ ಸರ್ಕಾರದ ಖಜಾನೆ ಖಾಲಿ ಖಾಲಿ ಆಗೋಗ್ಬಿಡ್ತಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇದು Zee Kannada News ನ big impact and exclusive story. ಇದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಿಎಂ ಸಿದ್ದರಾಮಯ್ಯನವರು ಕೂಡ ನೋಡಬೇಕಾದ ಅಥವಾ ನೋಡಲೇಬೇಕಾದಂತಹ ಸ್ಟೋರಿ. ಈಗಾಗಲೇ ಬಜೆಟ್ ಮಂಡನೆಯಾಗಿದೆ. ಬಜೆಟ್ ಮಂಡನೆಯಾದರೂ ಕೂಡ ಆದೇಶ ಹೊರಡಿಸಿಲ್ಲ ಯಾಕೆ? ಪಂಚ ಗ್ಯಾರಂಟಿಗಳಿಂದ ಸರ್ಕಾರದ ಖಜಾನೆ ಹಾಗಾದ್ರೆ ಖಾಲಿ ಖಾಲಿ ಆಗೋಗ್ಬಿಡ್ತಾ? ಯಾಕಂದ್ರೆ ಬಜೆಟ್ನಲ್ಲಿ ಹೊರಡಿಸಿರೋ ಆದೇಶಗಳು ಎಷ್ಟೋ ಇನ್ನು ಎಕ್ಸಿಕ್ಯೂಟ್ ಆಗಿಲ್ಲ. ಆದರೆ ಪಂಚ ಗ್ಯಾರಂಟಿಗಳಿಂದ ಸರ್ಕಾರದ ಖಜಾನೆ ಏನಾದರೂ ಖಾಲಿ ಆಯ್ತಾ? ಆ ಕಾರಣಕ್ಕೋಸ್ಕರ ಈ ರೀತಿಯಾಗಿ ನಡೀತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. 2024-25ನೇ ಸಾಲಿನ ಬಜೆಟ್ ಸರ್ಕಾರಿ ಆದೇಶ ಹೊರಡಿಸಿಲ್ಲ. ಮಂಡಿಸಿ ಒಂದೂವರೆ ತಿಂಗಳು ಕಳೆದ್ರೂ ಕೂಡ ಆದೇಶ ಮಾತ್ರ ಇನ್ನೂ ಹೊರಬಿದ್ದಿಲ್ಲ. ಬಜೆಟ್ ಘೋಷಣೆಗಳ ಅನುಷ್ಠಾನದ ಸ್ಥಿತಿಗತಿ ಅನ್ನೋದು ಅಯೋಮಯ ಆಗಿಬಿಟ್ಟಿದೆ. ಹೇಳೋರು ಇಲ್ಲ, ಕೇಳೋರು ಇಲ್ಲ ಅನ್ನಂಗಾಗಿದೆ. ಫೆಬ್ರವರಿ 16ನೇ ತಾರೀಕಿನಂದು 2024-25ನೇ ಸಾಲಿನ ಬಜೆಟ್ ಮಂಡಿಸಿದ್ರು ಸಿಎಂ ಸಿದ್ದರಾಮಯ್ಯ. 3.71 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಅನ್ನ ಮಂಡಿಸಿದ್ರು ಸಿಎಂ ಸಿದ್ದರಾಮಯ್ಯ. 2024-25ನೇ ಸಾಲಿನ ಬಜೆಟ್ ಸರ್ಕಾರಿ ಆದೇಶ ಮಾತ್ರ ಇನ್ನೂ ಹೊರಡಿಸಿಲ್ಲ. ಬಜೆಟ್ ಮಂಡನೆ ಆಗಿದೆ ಅಷ್ಟೇ, ಸರ್ಕಾರಿ ಆದೇಶನೇ ಬಂದಿಲ್ಲ ಇನ್ನು. ಮಂಡಿಸಿ ಒಂದೂವರೆ ತಿಂಗಳಾದ್ರೂ ಕೂಡ ಇಂತಹ ಬೇಜವಾಬ್ದಾರಿ ನಡೆ, ಆದೇಶ ಮಾತ್ರ ಇನ್ನು ಹೊರಬಿದ್ದಿಲ್ಲ. ಬಜೆಟ್ ಘೋಷಣೆಗಳ ಅನುಷ್ಠಾನದ ಸ್ಥಿತಿಗತಿ ಮಾತ್ರ ಅಯೋಮಯ ಅನ್ನಂಗಾಗಿದೆ. ಘೋಷಣೆಗೆ ಮಾತ್ರ ಸೀಮಿತ ಆಗ್ಬಿಟ್ಟಿದೆ ಎಲ್ಲವೂ ಕೂಡ. ಎಕ್ಸಿಕ್ಯೂಷನ್ ಅಂತ ಬಂದಾಗ ಇದ್ಯಾವುದೂ ಕೂಡ ಲೆಕ್ಕಕ್ಕೆ ಬರ್ತಾ ಇಲ್ಲ. ಫೆಬ್ರವರಿ 16ರಂದು 24-25ನೇ ಸಾಲಿನ ಬಜೆಟ್ ಅನ್ನ ಮಂಡನೆ ಮಾಡಿರ್ತಾರೆ. ಆದರೆ 3.71 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಅನ್ನ ಮಂಡಿಸಿ ಆದರೂ ಕೂಡ ಸರ್ಕಾರಿ ಆದೇಶ ಮಾತ್ರ ಇನ್ನೂ ಹೊರಬಿದ್ದಿಲ್ಲ ಅನ್ನೋದು ನಿಜಕ್ಕೂ ವಿಪರ್ಯಾಸಕರ ಸಂಗತಿ ಇಲ್ಲಿ ಅಂತ ಹೇಳ್ಬೋದು. ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಘೋಷಣೆಗಳು ಅನ್ನೋದು ನೋಡೋದಾದ್ರೆ ಸರ್ಕಾರಿ ಆದೇಶನೇ ಆಗಿಲ್ಲ ಇನ್ನು. ಇದು Zee Kannada News ನ ಎಕ್ಸ್ಕ್ಲೂಸಿವ್ ಸ್ಟೋರಿ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬಜೆಟ್ ಅನ್ನೋದು ಕೇವಲ ನಾಮಕಾವಸ್ಥೆಗೆ ಆಗ್ಬಿಡ್ತಾ ಹಾಗಾದ್ರೆ ಇದು ಎಕ್ಸಿಕ್ಯೂಷನ್ ಆಗಲ್ವಾ? ಸರ್ಕಾರಿ ಆದೇಶ ಯಾಕೆ ಹೊರಡಿಸಿಲ್ಲ ಇನ್ನು? ಅನೇಕ ಪ್ರಶ್ನೆಗಳು ಅನೇಕ ಆಯಾಮದಲ್ಲಿ ಇವತ್ತು ಕೇಳಬೇಕಾಗುತ್ತೆ. ಯೋಜನೆಯ ಕಡತಗಳಿಗೆ ಆರ್ಥಿಕ ಇಲಾಖೆಯ ಸಹಮತ ಬೇಕು. ಈ ಯೋಜನೆಗಳನ್ನೇನು ಘೋಷಿಸಿದ್ದಾರೆ ಆ ಫೈಲ್ಗಳಿಗೆ ಆರ್ಥಿಕ ಇಲಾಖೆಯ ಸಹಮತ ಬೇಕಾಗುತ್ತೆ.
ಸರ್ಕಾರ ಬಜೆಟ್ ಘೋಷಣೆಗಳ ಅನುಷ್ಠಾನಕ್ಕೆ ಕರಡು ಆದೇಶ ಸಿದ್ಧ ಆಗಿದೆ. ಬಜೆಟ್ ಘೋಷಣೆಯಲ್ಲಿ 219 ಪ್ರಸ್ತಾವನೆಗಳ ಸಲ್ಲಿಕೆ ಬಾಕಿ ಇದೆ. 13 ಇಲಾಖೆ ಬಜೆಟ್ ಘೋಷಣೆಗಳ ಪೈಕಿ ಯಾವ ಪ್ರಸ್ತಾವನೆ ಕೂಡ ಇಲ್ಲ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಬಜೆಟ್ ಘೋಷಣೆಯಲ್ಲಿ 219 ಪ್ರಸ್ತಾವನೆಗಳ ಸಲ್ಲಿಕೆ ಬಾಕಿ ಇದೆ. 13 ಇಲಾಖೆಯ ಬಜೆಟ್ ಘೋಷಣೆಗಳ ಪೈಕಿ ಯಾವ ಪ್ರಸ್ತಾವನೆ ಕೂಡ ಇಲ್ಲ ಇಲ್ಲಿ. ಸರ್ಕಾರ ಬಜೆಟ್ ಘೋಷಣೆಗಳ ಅನುಷ್ಠಾನಕ್ಕೆ ಕರಡು ಆದೇಶ ಸಿದ್ಧಪಡಿಸಿತ್ತು. ಯೋಜನೆಯ ಕಡತಗಳಿಗೆ ಆರ್ಥಿಕ ಇಲಾಖೆ ಸಹಮತ ಬೇಕಾಗತ್ತೆ. ಹಾಗಾಗಿ ಇನ್ನೂ ಯಾವಾಗ ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ಕೇವಲ ನಾಮಕಾವಸ್ಥೆಗೆ ಮಾಡಿ ಬಿಟ್ಬಿಟ್ರಾ ಅಥವಾ ಸರ್ಕಾರದ ಖಜಾನೆಯಲ್ಲಿ ದುಡ್ಡೇ ಇಲ್ವಾ, ಎಲ್ಲಾನು ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತೇಳಿ ಆ ಕಡೆಗೆ ದುಡ್ಡು ಸುರಿದ್ರಾ? ಹೀಗೆ ಅನೇಕ ಪ್ರಶ್ನೆಗಳು ಕೂಡ ಇಲ್ಲಿ ಎದುರಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.